ಸರ್, ಈಗ ಮಾರ್ಕೆಟಿಂಗ್ ಹೆಂಗೆ ಮಾಡ್ತಾರೆ ಇದು?
ಮಾರ್ಕೆಟಿಂಗ್ ಸರ್ ನಮ್ಮ ಫ್ರೆಂಡ್ ಸರ್ಕಲಲ್ಲೇ ಸೇಲ್ ಆಗುತ್ತೆ ಸರ್. ರೂಮ್
ತುಂಬ ಜನಕ್ಕೆ ಬೆಂಗಳೂರು ಹೋದರೆ ಆ ಪ್ಯಾಷನ್ಗೆ ಮತ್ತು ವಾಪಸ್ ಬರಲ್ಲಲ್ಲ ಸರ್ ಯಾರು?
ಫ್ಯಾಷನ್ ವಾಪಸ್ ಬರಲ್ಲ. ಅಲ್ಲಿ ರೂಮ್ ಮತ್ತು ಕಂಪನಿ ಅದೇ ಆಗುತ್ತೆ ಸರ್. Like ಟ್ರಾಫಿಕ್ಕು.
ಹೌದಾ? ಹಾಯ್ ಎಲ್ರಿಗೂ ನಮಸ್ಕಾರ, ನಮ್ಮ ಚಾನಲ್ನ ಮತ್ತೊಂದು ವಿಡಿಯೋಗೆ ಸ್ವಾಗತ. ಸ್ನೇಹಿತರೆ, ಇವತ್ತು ಒಂದು ವಿಶೇಷವಾದ ಜಾಗದಲ್ಲಿದ್ದೀನಿ. ಇದು ಭಟ್ಕಳದ ಉತ್ತರ ಕೊಪ್ಪ ಅನ್ನುವಂಥ ಜಾಗ. ಸೊ ಇಲ್ಲಿ ರಾಘು ನಾಯ್ಕ್ ಅಂತ ಹೇಳೋರು ಒಬ್ಬರು ಜೇನು ಕೃಷಿಯನ್ನು ಮಾಡ್ತಾ ಇದ್ದಾರೆ. ನಾನು ಮುಂಚಿನಿಂದ ಈ ಜೇನು ಕೃಷಿಯ ಮೇಲೆ ಒಂದು ವಿಡಿಯೋ ಮಾಡಬೇಕು ಅಂತ ಆಸೆ ಇತ್ತು. ಸೊ ಇವತ್ತು ಅದಕ್ಕೆ ಸಕಾಲ ಅಂತ ಅನ್ಕೋತೀನಿ. ಈ ಜೇನು ಕೃಷಿಯ ಬಗ್ಗೆ ಒಂದಷ್ಟು ಮಾಹಿತಿ ಮತ್ತು ಅತ್ಯಂತ ಹತ್ತಿರದಿಂದ ಜೇನುಗೂಡು, ಜೇನು ಹುಳ, ಆ ಜೇನನ್ನು ನೋಡುವಂಥ ಸೌಭಾಗ್ಯ ಇವತ್ತು ಸಿಕ್ಕಿದೆ. ಸೊ ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದಲ್ಲಿ ಈ ಜೇನು ಕೃಷಿಯ ಬಗ್ಗೆ ಸಂಪೂರ್ಣವಾದಂಥ ಒಂದು ಮಾಹಿತಿ ನಿಮ್ಮ ಮುಂದೆ ಇಡ್ತೀನಿ. ಕಚ್ಚಲ್ಲ, ತುಂಬ ದೊಡ್ಡ ಹುಳಲ್ಲ,
ಇಲ್ಲ ಇಲ್ಲ, ಏನು ಹಾಂ ಅಂದರೆ ಹೆಜ್ಜೆನಲ್ಲ, ತುಳು ಹೆಜ್ಜೆನ ಮಾಡುತ್ತೆ.
ನಾವು ಮುಟ್ರೆ ಕಚ್ಚಲ್ಲ, ಆದ್ರೆ ಭಯ ಆಗ್ತದೆ
ಹೌದು, ಇಲ್ಲ ಇಲ್ಲ ಇಲ್ಲ, ಆಗ್ತದಲ್ಲ.
ಇದು ಪೆಟ್ಟಿಗೆಯಾ?
ಹಾಂ, ಇದು ಪೆಟ್ಟಿಗೆ
ಪೆಟ್ಟಿಗೆ ಇದು ಹೆಂಗೆ ಮಾಡೋದು, ಕತೆ ಹೆಂಗೆ ಇದು?
ಮಾಡೋದು ಕತೆ ಅಂದರೆ ಸರ್ ಸ್ವಲ್ಪ ಟ್ರೈನಿಂಗ್ ಬೇಕು.
ಹಾಂ ಹಾಂ,
ಟ್ರೈನಿಂಗ್ ಇಲ್ಲದೆ ಅಷ್ಟು ಏನು ಮಾಡೋಕ್ಕಾಗಲ್ಲ
ಹೌದೌದು. ನೀವು ಎಲ್ಲೆಲ್ಲ ಮಾಡ್ತಾಯಿದ್ದೀರಿ ಸರ್?
ಸರ್. ನಮ್ಮದು ಇಲ್ಲೇ ಒಂದು 2-3 ಕಡೆ ಇದೆ.
ಹೌದಾ? ಹಾಂ ಹಾಂ ಹಾಂ,
ಒಂದು 20-25 ಬಾಕ್ಸ್ ಅಂದರೆ ಪಾರ್ಟ್ ಟೈಮಾಗಿ ನಾವು ಶೋರೂಮಲ್ಲಿ ಕೆಲಸ ಮಾಡ್ತಿರೋದ್ರಿಂದ ಒಂದು 20 ಬಾಕ್ಸ್ ಮೇಂಟೈನ್ ಮಾಡಿ.
ಹೌದಾ? ಅಂದರೆ ಮನೆ ಒಂದು ಬಿಟ್ಟು ಬೇರೆ ಕಡೆನೂ ಹಾಕಿರಿ ಎಲ್ಲ?
ಹಾಂ, ಎಲ್ಲ ಕಡೆ ಹಾಕಿ.
ಮನೆ ಅಷ್ಟೇ ಅಲ್ಲ?
ಮನೆ ಅಷ್ಟೇ, ಮನೆ ಹತ್ರನೇ ಇಲ್ಲ, ಒಂದು 2 ಬಾಕ್ಸ್ ಇದೆ ಅಷ್ಟೇ.
ಹಾಂ ಹಾಂ, Okay okay. ತಮ್ಮ ಹೆಸರು?
ತೋಟದಲ್ಲಿ. ನನ್ನ ಹೆಸರು ರಾಘು ಅಂತ.
ರಾಘು ಅಂತ. ಇಲ್ಲಿ ಸ್ಥಳೀಯರ ಉತ್ತರ ಕೊಪ್ಪದಲ್ಲಿ?
ಹೌದು, ಇಲ್ಲಿ ಇಲ್ಲಿ.
ಓಕೆ. ಇದು ಸೈಜ್ ಎಷ್ಟು ಸರ್ ಬಾಕ್ಸ್ದು? ಏನು ಸೈಜ್ ಇದೆ?
ಇದು ISI 8 prime box ಬರುತ್ತೆ. ಇದು 6 ಪ್ರೈಮ್ ಬಾಕ್ಸ್.
ಹಾಂ ಹಾಂ, 6 ಫ್ರೇಮ್ ಅಂತ.
ಇದು 6 ಪ್ರೈಮ್.
ಓಕೆ ಓಕೆ.
ಇದು ಬ್ರೂಡ್ ಚೇಂಬರ್. ಇದು
ಇದೀಗ ಜೇನು ಹುಳ ಇದೆಯಲ್ಲ ಸರ್, ನೀವು ಎಲ್ಲಿಂದ ತಗೊಬಂದ್ರಿ ಇದು ಹುಳ?
ಹುಳ ಅಂದರೆ ನಾವು ಸ್ಥಳೀಯವಾಗಿ ಇಲ್ಲಿ ಹುತ್ತದಲ್ಲಿಂದ ತಂದು ಇಲ್ಲಿದೆ ಹುಳ ಮಾಡಿದೆ.
ಅಂದರೆ ಇಲ್ಲಿದೆ ಹುಳ ಅದು?
ಕೆಲವೊಂದು ಸ್ವಲ್ಪ ಧರ್ಮಸ್ಥಳ ಆ ಕಡೆಯಿಂದ ಸ್ವಲ್ಪ ಹುಳ ಸಿಗತ್ತೆ ಸರ್.
ಎಲ್ಲಿ ಸಿಗುತ್ತೆ ಸರ್ ಅದು ಹುಳ?
ಇದು ಹುತ್ತದಲ್ಲಿ ಹಾಂ ಸಿಗತ್ತೆ.
ಹುತ್ತದಲ್ಲಿ ಸಿಗುತ್ತಾ?
ಆದರೆ ಅದನ್ನು ಕರೆಕ್ಟಾಗಿ ಗೂಡಿಗೆ ಸೇರಿಸೋದು ಗೊತ್ತಿರಬೇಕು.
ಹ್ಞೂ ಹ್ಞೂ, ಹೌದು. ಒನ್ಸ್ ನೀವು ಸೇರಿಸಿದ್ರೆ, ಈಗ ಜೇನಲ್ಲಿ ರಾಣಿ ಜೇನು ಅಂತ ಒಂದಿರುತ್ತೆ, ಅದನ್ನು ಫಾಲೋ ಮಾಡ್ತದಂತೆ ಬೇರೆ ಎಲ್ಲ ಜೇನು.
ಹಾಂ, ರಾಣಿ ಜೇನು ಹುಡುಕ್ಬೇಕು ಸರ್. ಹಾಂ, ಅದನ್ನು ಫಾಲೋ ಮಾಡ್ತಾರೆ. ಅದಂದರೆ ಅದರಲ್ಲಿ ಒಂದು ಹಾಂ ಗೊತ್ತಾಗುತ್ತೆ ಸರ್.
ಈ ರಾಣಿ ಜೇನು ಅಂತ ನಿಮ್ಗೆ ಗೊತ್ತಾಗೋದು ಹೆಂಗೆ ಸರ್?
ಸೈಜಲ್ಲಿ ಸ್ವಲ್ಪ ಇದಕ್ಕಿಂತ ಸ್ವಲ್ಪ ದೊಡ್ಡ ಇರುತ್ತೆ.
ಹೌದಾ?
ಹೌದು, ಹಾಂ, ಅದು ಅಲ್ಲೇ ಇರುತ್ತೆ.
ಅದು ಹುತ್ತದಲ್ಲೇ ಸಿಗುತ್ತೆ. ಓಕೆ ಓಕೆ. ಅದನ್ನು ತಂದು ಇಲ್ಲಿ ಇಟ್ಬಿಟ್ರೆ ಆಯಿತಾ?
ಹಾಂ, ಅಂದರೆ ಇಲ್ಲ, ಅದಕ್ಕೆ ಪ್ರೊಸೀಜರ್ ಇದೆ ಸರ್.
ಏನಿದೆ ಸರ್?
ಅಂದರೆ ಅದರದ್ದು ರಟ್ಟುಗಳನ್ನೆಲ್ಲ ಅದು ಬಾಕ್ಸಲ್ಲಿ ಕಟ್ಟಿ ಕೊಟ್ಬಿಟ್ಟು ನಂತರ ರಾಣಿ ಒಳಗಡೆ ಬಿಟ್ಟು ಗೇಟ್ ಹಾಕಿ ನಂತರ ಅದನ್ನು ಬೇರೆ ಹುಳುಗಳೆಲ್ಲ ಬಂದು ಸೇರ್ಕೊಳ್ತವೆ.
ಓಕೆ ಓಕೆ ಓಕೆ. ಇದೇ ಬಾಕ್ಸಲ್ಲಿ ಬಿಡೋದಾ ಫಸ್ಟು?
ಹಾಂ, ಇದೆ ಬಾಕ್ಸ್.
ನೋಡಿ ಸರ್, ಓಪನ್ ಮಾಡೋಣ ಬಾಕ್ಸ್.
ಹಾಂ, ಮಾಡಿ ಸರ್.
ಇದು ಫಸ್ಟಾ?
ಅಲ್ಲ,
ತುಪ್ಪ ಇರುವುದಂತಾಗೆ ನೀವು
ತುಪ್ಪ ಇರುತ್ತೆ ಭಾಳ.
ತುಪ್ಪ ಇರೋದು ಇದು ಅಲ್ಲ.
ಮತ್ತು ಬೇರೆ
2-3 ಇಲ್ಲ.
ಹೌದಾ?
ಹೀಟ್ ಆಗುತ್ತೆ ಅಂತ.
Okay okay okay.
ಬಿಸಿಲು ತುಂಬ ಇದೆ ಅಲ್ಲ,
ಎಷ್ಟಿದೆ ಈಗ ಬಿಸಿಲು?
ಬಿಸಿಲು ತುಂಬ 42 ಏನಿರ್ಬೋದು 2-3 ಇದೆ ಸರ್.
42-3 ಇದೆಯಲ್ಲ? ಹಳ್ಳಿಯಲ್ಲೂ ಅಷ್ಟೇ ಇರುತ್ತಾ?
ನಮ್ಮ ಕಡೆ ಅಷ್ಟು ಇರಲ್ಲ.
ಹ್ಞೂ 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 ಹ್ಞೂ. ಬಂತು ಸರ್, ಮುತ್ತಿಗೆ ಹಾಕುವಂತಿದು.
ಹ್ಞೂ ಹ್ಞೂ.
ಬಟ್ ಇದು ಹೆಜ್ಜೆನಿಗಿಂತ ಡಿಫ್ರೆಂಟ್ ಆಗಿದೆ ಅಲ್ಲ? ಹೆಜ್ಜೆನಲ್ಲ.
ಹಾಂ, ಹೆಜ್ಜೆನು ದೊಡ್ಡದಾಗಿರುತ್ತೆ, ಬೇಗ ಅಟ್ಯಾಕ್ ಮಾಡುತ್ತೆ.
ಹಾಂ ಹಾಂ, ತುಂಬ ನೋಡಿ.
ಅದು ಎಷ್ಟು ಎಷ್ಟು ಬೇಗ ಅಟ್ಯಾಕ್ ಮಾಡಲ್ಲ.
ಬಟ್ ಫ್ರೆಂಡ್ಲಿ ಅಲ್ಲ ಇದು?
ಹಾಂ, ಫ್ರೆಂಡ್ಲಿ ಅಂದರೆ ಅಟ್ಯಾಕ್ ಮಾಡುತ್ತೆ, ಚುಚ್ಚತ್ತೆ.
ಹಾಂ, ಇದೇನು ಮಾಡಿದ್ರಿ ಈಗ ನೀವು?
ನಾವು ಇದು ಹೊಗಿತಿದ್ವಿ ಸರ್, ಆದರೆ ಅಂದರೆ ಅದು ಸ್ವಲ್ಪ ಅದು ಹಾರೋಗುತ್ತೆ, ಸೈಲೆಂಟ್ ಆಗಲಿಕ್ಕೆ.
ಹಾಂ ಹಾಂ ಹಾಂ, ಸ್ವಲ್ಪ ಆಚೆ ಈಚೆ ಹಾರೋಗುತ್ತೆ. ಇದೊಂದು ಕಚ್ಚುತ್ತಾ?
ಸ್ವಲ್ಪ ಅಗ್ರೆಸಿವ್ ಆಗಿದೆ. ಹ್ಞೂ, ಅಂದರೆ ಸ್ವಲ್ಪ ಮೋಡ ಇದ್ದರೆ ಚುಚ್ಚೋ ಸ್ವಭಾವ ಜಾಸ್ತಿ ಸ್ವಲ್ಪ.
ಹೌದಾ?
ಹ್ಞೂ,
ಕಚ್ಚಿದ್ರೆ ಏಟಾಗುತ್ತೆ ಸರ್ ಇದು? ಇದಾಗುತ್ತಾ ಅಂದರೆ?
ಚುಚ್ಚಿದ್ರೆ ಸ್ವಲ್ಪ ಪೇನ್ ಬರುತ್ತೆ ಸರ್, ಆದರೆ ಅದು ಪೇನು ಒಳ್ಳೆಯದೇ.
ಹೌದಾ? ಬಟ್ ಇದು ಲೈಟ್ Like ತುಂಬ ಹೆವಿ ಹೆಜ್ಜೆನೆಲ್ಲ ಕದ್ದಂಗೆ ಆಗಲ್ಲ.
ಹಾಂ, ಪೇನು ಆಗಲ್ಲ ಆಗಲ್ಲ.
ಓಕೆ, ಇದು ಪ್ರೊಸೀಜರ್ ಅಲ್ವಾ ಸರ್ ಇದು ತೆಗಿಯೋದು?
ಹಾಂ, ಪ್ರೊಸೀಜರ್ ಹೌದು. ಪೇನ್ ಬರುತ್ತೆ, ಆದರೆ ಜೇನು ವಿಷದಿಂದನೂ ಒಳ್ಳೆಯದೇ. ಅಂದರೆ ಇಮ್ಯುನಿಟಿ ಪವರ್ ಜಾಸ್ತಿ ಆಗುತ್ತೆ ಬಾಡೀಲಿ.
ಹೌದು ಹೌದು ಹೌದು. ಹಾಂ ಹಾಂ ಹಾಂ, ಹೌದಾ
ಹೌದು.
ಸರ್? ಇದು ತಾವು ಯಾವಾಗಿಂದ ಸ್ಟಾರ್ಟ್ ಮಾಡಿರಿ?
ನಾನು ಮಾಡಿ 4 ವರ್ಷ ಆಯ್ತು ಸರ್. 4 ವರ್ಷ ಆಯ್ತು.
4 ವರ್ಷ ಆಯಿತು. ಕಂಟಿನ್ಯೂಯಸ್ಸಾಗಿ ಮಾಡ್ತಾಯಿದ್ರಿ.
ಹಾಂ, ಕಂಟಿನ್ಯೂಸ್ ಪಾರ್ಟ್ ಟೈಮಲ್ಲಿ ಮಾಡ್ತಾಯಿದ್ವಿ.
ಲಾಭ?
ಲಾಭ ಇದೆ ಸರ್. ಒಂದು 20 ಬಾಕ್ಸ್ ಇಟ್ಕೊಂಡ್ರೆ ಒಂದು 2 ಕ್ವಿಂಟಲ್ ತುಪ್ಪ ತೆಗಿಬೋದು.
ಹೌದಾ?
ಹೌದು.
ಅಂದರೆ ಇಯರ್ಲಿ, ಪರ್ ಇಯರ್
ಅಂದರೆ ನಾವು 15 ದಿನಕ್ಕೊಮ್ಮೆ, 20 ದಿನಕ್ಕೊಮ್ಮೆ ತೆಗಿತೀವಿ.
15 days once ತೆಗಿತೀರಿ ನೀವು?
ಮಾರ್ಚ್ ಏಪ್ರಿಲ್, ಹಾಂ, ಮಾರ್ಚ್ ಏಪ್ರಿಲ್ ಮೇದಲ್ಲಿ ತೆಗಿತೀವಿ.
ತೆಗಿಯೋಕೆ ಬರುತ್ತಾ ಅದು? ಹೌದೌದು.
ಅಂದರೆ ಜೇನು ಅದರದ್ದು 3 ಕಾಲ ಇರುತ್ತೆ.
ಹಾಂ ಹಾಂ,
3 ಕಾಲದಲ್ಲಿ ಅಭಾವ ಕಾಲ, ಅಭಿವೃದ್ಧಿ ಕಾಲ ಮತ್ತು ಜೇನು ಕಾಲ ಅಂತ.
ಓಕೆ ಓಕೆ ಓಕೆ.
ಅಭಾವ ಕಾಲ ಅಂದರೆ ಮಳೆಗಾಲದಲ್ಲಿ ಜೂನ್, ಜುಲೈ, ಆಗಸ್ಟ್.
ಮಳೆಗಾಲದಲ್ಲಿ.
ಅದ ನಂತರ ಜನವರಿ ತನಕನೂ ಅಭಿವೃದ್ಧಿ ಕಾಲ, ಅಂದರೆ ಗೂಡು ಒಂದಿದ್ದನ್ನು 2 ಮಾಡೋದು, 3 ಮಾಡೋದು, ಆ ರೀತಿ.
ಹಾಂ ಹಾಂ, ಹೌದು ಹೌದೌದು.
ಮಾರ್ಚ್ ಏಪ್ರಿಲ್ ಮೇ 3 ಜೇನು ಕಾಲ, ಅಂದರೆ ಜೇನು harvesting.
ಹ್ಞೂ, ಹೌದಾ? Okay okay okay. ಇದು ಒಂದು ಸಿಂಗಲ್ ಹುಳ ತಂದರೆ ಅದ್ರ ಜೊತೆ ಹುಳ ಬರುತ್ತಾ ಅಥವಾ ರಾಶಿ ಹುಳಗಳು ಹೆಂಗೆ ಬರುತ್ತೆ ಸರ್ ಇದು?
ಹಾಗಲ್ಲ ಸರ್, ಈಗ ನಾವು ಈಗ ಇದನ್ನು ಡಿವೈಡ್ ಮಾಡಿ ಬೇರೆಯವ್ರಿಗೆ ಕೊಡೋದಾದರೆ ಇದರಲ್ಲಿ 6 ಫ್ರೇಮ್ ಇದ್ದರೆ ಅವರಿಗೆ 3 ಫ್ರೇಮು ರಾಣಿ ಸಮೇತ ಕೊಡ್ತೀವಿ.
ಹಾಂ, ರಾಣಿ ಸಮೇತ. ರಾಣಿ ಹೆಂಗೆ ಸರ್ ಅಷ್ಟೊಂದು ಹುಳದಲ್ಲಿ?
ರಾಣಿ ಸಮೇತ ರಾಣಿ ಸಮೇತ ಅವ್ರಿಗೆ ಕೊಟ್ಟು, ಒಂದೇ ರಾಣಿ ಇರುತ್ತೆ ಸರ್.
ಹೌದು, ರಾಣಿ ಒಂದೇ ರಾಣಿ ಅಲ್ವಾ ಅದು? ಒಂದೇ ರಾಣಿ.
ಈ ನಮ್ಮ ಬಾಕ್ಸಲ್ಲಿ ರಾಣಿ ಇಲ್ಲ ಅಂದರೆ ಅದು 9-10 ದಿನಕ್ಕೆ ರಾಣಿ ಉಳಿದ ನಾರ್ಮಲ್ ಮೊಟ್ಟೆ ಇರುತ್ತಲ್ಲ, ಅದನ್ನೇ ರಾಣಿ ಕೋಶ ಕನ್ವರ್ಟ್ ಮಾಡಿ ಅದು ರಾಣಿಯಾಗಿ ಪರಿವರ್ತನೆ ಮಾಡ್ತದೆ ಸರ್.
ಹ್ಞೂ, ಹೌದು. ಹೌದಾ? ಇದು ರಾಣಿನಿದೆ ಆಯ್ಕೆ ಮಾಡ್ಕೋತದೆ, ರೆಡಿ ಮಾಡ್ಕೋತದೆ.
ಇದೇ ಮಾಡೋದು. ಹಾಂ, ಅದು ರಾಜಶಾಹಿ ರಸ ಅಂದರೆ ಈಗ ತಾನೇ ಹುಟ್ಟಿ ಬಂದಂಥ ಮರಿ ಇರುತ್ತಲ್ಲ, ಅದ್ರ ದೇಹದಲ್ಲಿ ರಾಜಶಾಹಿ ರಸ ಅಂತ ಉತ್ಪಾದನೆ ಆಗುತ್ತೆ.
ಹೌದು. ಹೌದಾ?
ಅದನ್ನು ನಾರ್ಮಲ್ ಇರುವ ಒಂದು ಮರಿಗಳಿಗೆ ಕೊಟ್ಟು ಅದನ್ನು ರಾಣಿಯಾಗಿ ಕನ್ವರ್ಟ್ ಮಾಡುತ್ತೆ.
ಹ್ಞೂ ಹ್ಞೂ ಹ್ಞೂ. ಅದು ಬಯಾಲಜಿಕಲಿ ಹಂಗಾಗುತ್ತೆ ಅಲ್ವಾ?
ಹಾಂ, ಹಾಗಾಗುತ್ತೆ ಸರ್. ಹೌದು ನೋಡಿ.
ಓ, ನೈಸ್ ನೈಸ್. ಇದು ಶುದ್ಧ ಜೇನು ಅಲ್ವಾ?
ಹಾಂ, ಶುದ್ಧ ಜೇನು ಸರ್.
ಶ್ ಈ ಥರ ಬಾಕ್ಸ್ ಇದು 1 2 3 4 5 6 ಥರ ಇದೆ.
ಹೌದು. ಹಾಂ,
ಓಕೆ ಓಕೆ ಓಕೆ.
ಅಂದರೆ ಕೆಳಗಡೆ ಈ ಥರದ್ದು.
ಇದು ಸಮೃದ್ಧವಾಗಿದೆಯಾ ಸರ್? ಇದೆ ಜೇನು ಸಮೃದ್ಧವಾಗಿದೆ.
ಹೌದು ಸರ್, ಹೌದು ಹೌದು. ಇದು 6 ಫ್ರೇಮ್ ಬರುತ್ತೆ ಕೆಳಗಡೆದು.
ಹೌದು.
ನಾವಿದು 4 ಇಡ್ತೀವಿ, ಯಾಕಂದರೆ ಇದು ತುಪ್ಪಕ್ಕೆ 6 ಇರಬಾರ್ದು.
ಇದು 6 ಫ್ರೇಮ್ ಅಂದರೆ ಇದು 4 ಫ್ರೇಮ್ ಇದೆ ಅಲ್ಲ?
ಇದು 4 ಇದೆ, 4 ಇದೆ ಅಂದರೆ ಸಂಸಾರಕ್ಕೆ ಮಾತ್ರ ಅದು 6 ಫ್ರೇಮ್ ಇರುತ್ತೆ.
1 2 3 4. ಹೌದೌದು.
ಇದು 4 ಇದೆ.
ಇದು ಪಾರ್ಟ್ ಮೇಲ್ಗಡೆ, ಇದು ಕೆಳಗಡೆ ಪಾರ್ಟ್ ಇದೆಯಲ್ಲ ಸರ್?
ಹಾಂ, ಪಾರ್ಟ್ ಮೇಲೆ ಈ ಕೆಳಗಡೆ ಪಾರ್ಟ್ ನಾವು ಅಂದರೆ ಅದರದ್ದು ತುಪ್ಪ ಏನು ತೆಗಿಯಲ್ಲ.
ಸುಮ್ಮನೆ ಇರುತ್ತಾ ಅದು?
ಹಾಂ, ಅದು ಅಲ್ಲಿ ತುಪ್ಪ ಇರುತ್ತೆ, ಆದರೆ ಆ ತುಪ್ಪ ಅದು ಮರಿಗಳಿಗೆ ಬೇಕಾಗುತ್ತಲ್ಲ.
ಹಾಂ ಹಾಂ. ಹೌದಾ? ಚಿಕ್ಕ ಚಿಕ್ಕ ಮರಿಗಳು ಕೆಳಗಡೆ ಇದೆಯಾ ಹಂಗಾದ್ರೆ?
ಹಾಂ, ಮರಿಗಳಿದೆ ಸರ್, ಅದು ಮಳೆಗಾಲದ ಆಹಾರಕ್ಕೋಸ್ಕರ ಬೇಕು.
ಹಾಂ ಹಾಂ, ಓಕೆ ಓಕೆ. ಫುಲ್ ಆಗಿದೆಯಲ್ಲ ಅದು? ಓಕೆ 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 ಓಕೆ.
ಹಾಂ, ತುಪ್ಪ ಇದೆ.
ನೋಡಿ ಜೇನು ಹರಿತಾ ಇದೆಯಲ್ಲ.
ಹ್ಞೂ.
ಓಕೆ. ಇದೊಂದು ತೆಗ್ದಾದ್ಮೇಲೆ ಮತ್ತದು ಸ್ಟಾರ್ಟ್ ಮಾಡುತ್ತೆ ಕಟ್ಟೋಕೆ, ತಟ್ಟೆ ಕಟ್ಟೋಕೆ ಸ್ಟಾರ್ಟ್ ಮಾಡುತ್ತೆ.
ಹಾಂ, ಸ್ಟಾರ್ಟ್ ಮಾಡುತ್ತೆ. ಅಂದರೆ ನಾವು ಇದನ್ನು ತಟ್ಟೆ ಕಟ್ಟುವ ಕೆಲಸ ಇರಲ್ಲ ಸರ್, ಅದು ನಾವು ತುಪ್ಪ
ಹಾಂ ಹಾಂ ಹಾಂ.
ತೆಗಿಯಲ್ಲ.
ಮಾತ್ರ ತೆಗಿತೀವಿ.
ತುಪ್ಪ ಮಾತ್ರ ತೆಗಿತೀರಾ?
ಹೌದು, ಹಾಗೆ ವಾಪಸ್ ಹಾಕ್ತೀವಿ ಅದಕ್ಕೆ.
ತಟ್ಟೆ ಹಾಗೆ ವಾಪಸ್ ಹಾಕ್ತೀರಾ? ಹೆಂಗೆ ಸರ್ ಈಗ ಹಾಕ್ತೀರಲ್ಲ ಹಂಗಾದ್ರೆ?
ಹಾಂ, ಹಾಕ್ತೀವಿ ಸರ್.
Okay okay.
ಇದ್ರಲ್ಲಿ ಹಾಕ್ತಾರೆ ಒಂದು ಅಲ್ಲ ಇಲ್ಲ.
ಹಾಂ, ಅಲ್ಲಿ ಅಂದರೆ ನಾವು ಕ್ಯಾಪ್ ಯೂಸ್ ಮಾಡ್ತೀವಿ. ಅಂದರೆ ನಾವು ಆರ್ಎನ್ಎಸ್ ಶೋರೂಮಲ್ಲಿ ಇರೋದಲ್ಲ, ಡೈಲಿ ಡ್ಯೂಟಿಗೆ ಹೋಗ್ಬೇಕು.
ಹಾಂ ಹಾಂ. ಹೌದೌದು. ಹಾಂ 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 ಹಾಂ.
ಮುಖಕ್ಕೆಲ್ಲ ಹೊಡೆದ್ರೆ ಸ್ವಲ್ಪ ಇದಾಗುತ್ತೆ, ಏನು ತೊಂದರೆ ಇಲ್ಲ, ಅಭ್ಯಾಸ ಇದೆ.
ತೊಂದರೆ ಆಗುತ್ತಲ್ಲ. ಹೌದು. ಬಟ್ ಚಿಕ್ಕದಾಗಿ ಬಾತೋದು ಗೀತೋದು ಆಗುತ್ತಲ್ವಾ?
ಆಗತ್ತೆ ಆಗತ್ತೆ ಸರ್, ಅದಾಗತ್ತೆ.
ಹೌದು
ಅದನ್ನ ಹ್ಯಾಂಡಲ್ ಮಾಡೋ ರೀತಿ ಇರುತ್ತೆ ಸರ್.
ಹೌದೌದು
ಸ್ವಲ್ಪ ಮೋಡ ಇರುವಾಗ ಸ್ವಲ್ಪ ಅಗ್ರೆಸಿವ್ ಆಗಿ ಹೊಡೆಯುತ್ತೆ.
ಹೌದೌದು.
ಇದು
ಅಲ್ಲ ಕತ್ತಿಲ್ಲ, ಬರೀ ಕಿವಿ ಗುಯ್ ಅಂತ.
ಕ್ಯಾಪ್ ಹಾಕಿದ್ರೆ ಹಾಕೊಳ್ಳಿ ಸರ್, ಅಲ್ಲಿದೆ ಕ್ಯಾಪ್ ಇದೆ.
ಕ್ಯಾಪ್ ಇದೆಯಾ?
ಹಾಂ, ಕ್ಯಾಪ್ ಅಲ್ಲೇ
ಕ್ಯಾಪ್ ಇದೆ, ತಂದು ಕೊಡ್ತೀವಿ ಸರ್.
ಅದು ಅನ್ಕೋತಿ ಈಗ ಯಾವನ ಬಡ್ಡಿ ಮಗ ಬಂದವನ ಒಂದು ಕಚ್ಚೆ ಕಳಿಸ್ಬೇಕಂದಾಗ ಡಿಸೈಡ್ ಮಾಡಿರ್ತದೆ.
ಬೇರೆ ಇಲ್ಲ, ನಾವು ಅಲ್ಲ, ಅದು ಸೇಫ್ಟಿಗೋಸ್ಕರ ಅದು ಮಾಡುತ್ತೆ. ಹೌದು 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 ಸರ್.
ಕಚ್ಚುತ್ತೆ ಕಚ್ಚುತ್ತೆ ಕಚ್ಚುತ್ತೆ. ಬಟ್ ನಿಮಗೂ ಕಚ್ಚುತ್ತೆ, ಅದು ತೊಂದರೆ ಮಾಡ್ತಾರೆ ಅಂತ ಗೊತ್ತಾಗ್ಬಿಡ್ತದಲ್ಲ ಅದಕ್ಕೆ.
ಹೌದು.
ಓಕೆ ಓಕೆ. ಇವಿಷ್ಟು ಕ್ಲೀನ್ ಮಾಡಾಕ್ಬಿಡ್ತೀರಿ ಎಲ್ಲ.
ಹಾಂ ಹಾಂ
ಇದು ಎಲ್ಲ ಪರಿಕರಗಳಿದೆಯಲ್ಲ ಸರ್, ಇದು ಅಲ್ಲೇ ಸಿಗುತ್ತಾ?
ಹಾಂ, ಅದು ಜೇನು ಸೊಸೈಟಿಯಲ್ಲಿ ಸಿಗುತ್ತೆ ಸರ್.
ಹೌದೌದು.
ಹೌದು, ನಾನು ಸಹಾಯಧನ ಸಿಗತ್ತೆ.
ಇದಕ್ಕೇನಾದ್ರು ಸಹಾಯಧನ ಅಥವಾ ಟ್ರೈನಿಂಗು ಅಂತ ನಿಮ್ಗೆ ಏನಾರು ಕೊಡ್ತಾರಾ?
ಟ್ರೈನಿಂಗ್ ಸರ್, ನಾನು ಧರ್ಮಸ್ಥಳ ರೂಟ್ ಸೆಟ್ಟಲ್ಲಿ 10 ದಿನ ಟ್ರೈನಿಂಗ್ ಮಾಡಿದ್ದೆ ಸರ್.
ಹೌದಾ? ಓಕೆ ಓಕೆ ಓಕೆ.
ಹೌದು, ಅಲ್ಲಿಂದ ಟ್ರೈನಿಂಗ್ ಮಾಡಿ ಸರ್ಟಿಫಿಕೇಟ್ ತಗೊಂಡು ಮೊದಲೆಲ್ಲ ತುಂಬ ಮಾಡ್ತಾಯಿದ್ದೆ, ಆದರೆ ಸಕ್ಸಸ್ ಆಗಿರಲಿಲ್ಲ.
ಹಾಂ ಹಾಂ. ಮೊದಲು ಮಾಡ್ತಾಯಿದ್ರ ಸರ್?
ಮೊದಲಿಂದ ಮಾಡ್ತಿದ್ದೆ, ಆದರೆ ಕಾಣಲಿಲ್ಲ.
ಬಟ್ ಸಕ್ಸಸ್ ಕಾಣಲಿಲ್ಲ.
ಅಂದರೆ ಟ್ರೈನಿಂಗ್ ತಗೊಂಡು ಆಮೇಲೆ ಅದ್ರ ಬಗ್ಗೆ ಸ್ವಲ್ಪ ನಾಲೆಜ್ ಆಯಿತು, ಜಾಸ್ತಿ ನಾಲೆಜ್ ಆಯಿತು.
ಯಾವತ್ತು ನೀವು ಟ್ರೈನಿಂಗ್ ತಗೊಂಡ್ರಿ ಸ್ವಲ್ಪ ಜಾಸ್ತಿ ನಾಲೆಜ್ ಸಿಕ್ತು.
ಅದು ಈಸಿ ಅನಿಸ್ತು.
ಅವಾಗಿದು ಈಸಿ ಅನಿಸ್ತು ಮಾಡೋದು, ಮತ್ತು ನಿಮ್ಮ ಕೈಗೂ ಬಂತು ಅಲ್ವಾ?
ಹಾಂ, ಹೌದು ಹೌದು.
ಇದು ಸೆಕೆಂಡ್, ಇದು ಒಟ್ಟು 3 ಇದೆ ಇಲ್ಲಿ ಎಲ್ಲ.
ಹಾಂ, ಇದು ಹಾಂ ಹೌದು.
ಆಚೆ ಈಚೆ ಎಲ್ಲ ಕಟ್ಟಿದ್ದು ನೋಡಿ ಸರ್. ಈಗ ಮಾರ್ಕೆಟಿಂಗ್ ಹೆಂಗೆ ಮಾಡ್ತಾರೆ ಇದು?
ಮಾರ್ಕೆಟಿಂಗ್ ಸರ್ ನಮ್ಮ ಫ್ರೆಂಡ್ ಸರ್ಕಲಲ್ಲೇ ಸೇಲ್ ಆಗುತ್ತೆ ಸರ್. ಅಂದರೆ ನಾವು ಈಗ ಈ ರೀತಿ ಮಾಡೋದ್ರಿಂದ ಈಗ ಹೆಚ್ಚಿನ ಜನ ಬ್ರ್ಯಾಂಡೆಡ್ಗಿಂತಲೂ ಈ ನಾರ್ಮಲಾಗಿ ಯಾರು ರೈತರು ಮಾಡ್ತಾರಲ್ಲ ಅವರಲ್ಲಿ ಸ್ವಲ್ಪ ಡಿಮ್ಯಾಂಡ್ ಜಾಸ್ತಿ.
ಹೌದಾ? ಹಾಂ ಹಾಂ ಹಾಂ. ಹೌದು.
ಅಂದರೆ ಒಳ್ಳೆ ಪ್ಯೂರ್ ತುಪ್ಪ ಸಿಗುತ್ತೆ ಅಂದ್ಬಿಟ್ಟು ಬಂದು ತಗೊಂಡು ಹೋಗ್ತಾರೆ ಸರ್.
ಓಕೆ ಓಕೆ ಓಕೆ. ಇಲ್ಲೇ ಬಂದು ತಗೋಗ್ತಾರೆ. ಏನು ರೇಟ್ ಆಗುತ್ತೆ ಸರ್ ಈಗ?
ರೇಟ್ ನಾವು ಸರ್ 450ರಿಂದ 500ರಲ್ಲಿ ಮಾಡ್ತೀವಿ KG.
KG ಮಾತ್ರ ಈಗ ಸ್ವಲ್ಪ ಕ್ವಾಂಟಿಟಿ ಎಲ್ಲ ಬೇಕು ಅಂತಂದರೆ ಕೊಡ್ತಾರಾ?
ಹಾಂ, ಕೊಡ್ತೀರಿ ಸರ್, 1 KG ಅದೆಲ್ಲ ಕೊಡ್ತೀವಿ.
ಓಕೆ.
ಜಾಸ್ತಿ ಬೇಕಾದ್ರೆ ಜಾಸ್ತಿ ಕೊಡ್ತೀವಿ.
ಈಗ ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡೋದು ಹೆಂಗೆ? ಬೈ ಚಾನ್ಸ್ ಇಲ್ಲಿ ಯಾರು ತಮಗೂ ಬೇಕು ಅಂತ ಅನಿಸುತ್ತೆ, ಶುದ್ಧವಾಗಿ ತಗೋಬೇಕು, ಬೇರೆ ಕಡೆ ಎಲ್ಲ ಮಿಕ್ಸು ಅದು ಇದು ತುಂಬ ಬ್ರ್ಯಾಂಡೆಡ್ ಕಂಪನಿ ಅಂತ ಬಂದರೂ ಕೂಡ ಕೆಲವೊಂದು ಸಲ ಮಿಕ್ಸ್ ಎಲ್ಲ ಬರ್ತದಂತೆ.
ಆ ರೀತಿ. ಹೌದು ಸರ್, ನಾವು ಯಾವುದೇ ರೀತಿ ಮಿಕ್ಸೆಲ್ಲ ಬರ್ತದಂತೆ ಅವ್ರು ಹೇಳ್ತಾರೆ.
ಹೌದು
ಯಾವುದೇ ಬ್ರ್ಯಾಂಡೆಡ್ ಬಗ್ಗೆ ನಾವು ಮಾತಾಡೋಂಗಿಲ್ಲ, ಬ್ರ್ಯಾಂಡ್ ಎಲ್ಲನೂ ಹಾಗೆ ಆಗಿದೆ ಅಂತ ಹೇಳ್ತಿದ್ದಾರೆ.
ಅಲ್ವಾ? ಹೌದು, ಬ್ರ್ಯಾಂಡ್ ಎಲ್ಲನೂ ಹಾಗೆ ಆಗಿದೆ ಈಗ. ಅವ್ರವರು ಸಂಬಂಧಪಟ್ಟಂಗೆ ಏನಾದ್ರು ಮಿಕ್ಸ್ ಮಾಡೇ ಮಾಡ್ತಾರೆ ಅವರು.
ಇವಾಗಂದರೆ ನಾವು ಕಮರ್ಷಿಯಲಾಗಿ ನಾವು ಯಾವುದೇ ಬ್ರ್ಯಾಂಡೆಡ್ ಮಾಡಲಿಲ್ಲ.
ಹೌದೌದು
ಅಂದರೆ ಫ್ರೆಂಡ್ ಸರ್ಕಲ್ ನಾವು ಏನೋ ಮಾಡ್ಕೊಂಡಿದ್ದನ್ನು ಅವ್ರು ಕೇಳ್ತಾರೆ, ಕೊಡ್ತೀವಿ.
ಹೌದೌದು, ಕೊಡೋದು.
ಹಾಂ, ಸೇಲ್ ಆಗುತ್ತೆ ಸರ್, ಅಷ್ಟು ಸೇಲ್ ಆಗುತ್ತೆ.
ಹೌದಲ್ವಾ?
ಹೌದೌದು
ಅಂದರೆ 15 ದಿನಕ್ಕೆ ಒಂದು ಸಲ ಎಷ್ಟು ಬರುತ್ತೆ ಸರ್ ಇದು?
ಸರ್. 20 ಬಾಕ್ಸ್ ಇದ್ದರೆ 15 ದಿನಕ್ಕೆ ಒಂದು ಸಲ ಒಂದು 60ರಿಂದ 70 kg ತೆಗಿಬೋದು ಸರ್.
60ರಿಂದ 70 kg ತೆಗಿಬೋದು.
70 kg ತೆಗಿಬೋದು ಸರ್. ಅಂದರೆ ವಾತಾವರಣ ಚೆನ್ನಾಗಿರ್ಬೇಕು ಸರ್.
70 kgನೂ ಈ ಸದ್ಯಕ್ಕೆ ಹಾಂ
ಈ ವಾತಾವರಣ ಚೆನ್ನಾಗಿರ್ಬೇಕಂದ್ರೆ ಈ ವರ್ಷ ಸ್ವಲ್ಪ ಮಳೆ ಸ್ವಲ್ಪ ಬೇಗ.
ಪರ್ kg 400 ರೂಪಾಯಿ ಅಂತಂದರೆ ಹೌದು, 70 kg ತೆಗಿತಾರೆ 15 days once.
400 450. ಹಾಂ ಹೌದು, 15 days.
Okay okay
ಅಂದರೆ ಮಾರ್ಚ್ ಏಪ್ರಿಲ್ ಮೇ ತಿಂಗಳದಲ್ಲಿ ಒಂದು 2 ಸರಿ ತೆಗಿತೀವಿ.
ಹ್ಞೂ
ಅಂದರೆ 3 ತಿಂಗಳು ಸಿಗುತ್ತೆ.
ತೆಗಿತೀರಿ. ಅದು ಸ್ವಲ್ಪ ಹಾಂ ವಾತಾವರಣ
ವಾತಾವರಣ ಕರೆಕ್ಟ್ ಇರ್ಬೇಕು,
ಅಂದರೆ ವಾತಾವರಣ ಚೆನ್ನಾಗಿರ್ಬೇಕು ಸರ್.
ಕರೆಕ್ಟಾಗಿದೆ.
ಅಂದರೆ ಈ ವರ್ಷ ಸ್ವಲ್ಪ ಮಳೆ ಬೇಗ ಬಂತು,
ಮಳೆ ಗಿಳೆ
ಹೌದೌದು
ಅದರಿಂದ ಅಷ್ಟು ಚೆನ್ನಾಗಿ ಇಲ್ಲ. ಆದರೂ ಪರವಾಗಿಲ್ಲ, ಮಾಡಿದ್ದು ಕ್ಲಾಸಲ್ಲಿ.
ಹೌದು. ನಾನು ಇದೇ ಫಸ್ಟ್ ಟೈಮ್ ಇಷ್ಟು ಶುದ್ಧವಾಗಿ ಜೇನು ಎಲ್ಲಿ ಉತ್ಪಾದನೆ ಆಗುತ್ತೆ, ಇಷ್ಟು ಶುದ್ಧವಾಗಿ ಜೇನು ಎಲ್ಲಿ ಉತ್ಪಾದನೆ ಆಗುತ್ತೆ ಅದೇ ಜಾಗದಲ್ಲಿ ನಿಂತ್ಕೊಂಡು ಈ ಜೇನನ್ನು ತಿಂತಾ ಇದ್ದೀನಿ. ನೋಡೋಣ ಟೇಸ್ಟ್ ಹೆಂಗಿದೆ ಅಂತ. ಹ್ಞೂ ಹ್ಞೂ ಹ್ಞೂ
ನಾಲ್ಕು ಒಟ್ಟಿಗೆ ಹಾಕೋದು, ಒಂದೊಂದು ಹಾಕ್ತಿತ್ತು.
ಇಲ್ಲ, ಎರಡು ಜಾಗ ಇರೋದು ಎರಡು ಸ್ವಲ್ಪ ಸಣ್ಣದು.
ನಿಜವಾಗ್ಲೂ ಸಖತ್ತಾಗಿ ಟೇಸ್ಟ್ ಇದೆ. ನಾವು ಜೇನು ಮಾರ್ಕೆಟಲ್ಲಿ ಖರೀದಿ ಮಾಡ್ತೀವಿ, ಬಟ್ ಮಾರ್ಕೆಟಲ್ಲಿ ನೀವು ಎಂಥ ಬ್ರ್ಯಾಂಡೆಡ್ ಜೇನು ತಗೋಬೇಕಂದ್ರೂ ಕೂಡ ಕೆಲವೊಂದು ಬ್ರ್ಯಾಂಡೆಡ್ ಕಂಪನಿಯ ಜೇನುತುಪ್ಪಗಳೇ ನಿಮಗೆ ಮಿಕ್ಸು ಅಥವಾ ಏನೋ ಬೇರೆ ವಸ್ತುಗಳನ್ನು ಯೂಸ್ ಮಾಡ್ತಾರೆ ಅದಕ್ಕೆ ಅಂತೆಲ್ಲ ಹಲವಷ್ಟು ಸಲ ನಾವು ಪತ್ರಿಕೆಯಲ್ಲಿ ಓದಿರ್ತೀವಿ.
ಬದಿಗಿಡ ಸಿಗ್ತದೆ ಸಾಲ.
ಆದರೆ ಇದು ನೀವು ಮಾರ್ಕೆಟಲ್ಲೇನು ತಗೊಂಡು ತಿಂತೀರಲ್ಲ ಆ ಜೇನ್ಗಿಂತ ತುಂಬ ವಿಭಿನ್ನವಾಗಿದೆ.
ಜಾಗ ಇರುವುದಿಲ್ಲ.
ಈ ಜೇನು ನಿಮಗೆ ಹಾಗೆ ಇವರು ನೇರವಾಗಿ ಕಸ್ಟಮರ್ ಸೇಲ್ ಮಾಡ್ತಾರೆ ಇವರು. ನಾನು ಅವ್ರ ನಂಬರನ್ನು ಈ ಒಂದು ವಿಡಿಯೋದಲ್ಲಿ ಹಾಕ್ತೀನಿ ಕೆಳಗಡೆ. ಆ ನಂಬರ್ ನೀವು ಕಾಂಟ್ಯಾಕ್ಟ್ ಮಾಡಿದ್ರೆ ಅವ್ರಿಗೆ ಅವ್ರ ಹತ್ರ ನೀವು ಜೇನು ಖರೀದಿಯನ್ನು ನೇರವಾಗಿ ಮಾಡ್ಬೋದು. ಈ ಥರ ಬಿಡಿಸೋದಾ ಇದನ್ನು?
ಈ ಥರ ಬಿಡ್ಸೋದು ಸರ್. ಅಂದರೆ ಸೀಲ್ ಮಾಡಿರ್ತದೆ ಕ್ಯಾಪು, ನಾವು ಅನ್ ಕ್ಯಾಪ್ ಮಾಡಿಬಿಟ್ಟು
ಹೌದೌದು, ಹಾಂ ಹಾಂ ಹಾಂ, ಅದು ಫುಲ್ ಸೀಲ್ ಮಾಡ್ಕೊಬಿಡ್ತದಲ್ಲ.
ಹಾಂ ಸೀಲ್ ಮಾಡಿಬಿಡುತ್ತೆ ಸರ್. ಅದು
ಈ ಹತ್ತಿರಿಂದ ನೋಡೋದೇ ಚಂದ ಸರ್ ಅಲ್ವಾ? ಹ್ಞೂ, ನೋಡಿ ಎಷ್ಟು ಅದ್ಭುತವಾಗಿದೆ ಅಂತ.
ವಾಟರ್ ಕಂಟೆಂಟ್ ಎಲ್ಲ ಅದನ್ನು ಆರಿಸ್ಬಿಟ್ಟು ಫುಲ್ ಸೀಲ್ ಮಾಡಿರುತ್ತೆ.
ಇದು ನಿಮ್ಮ ಪ್ರಕಾರ ಇದು ಹೆಂಗೆ ಬಂದಿದೆ ಸರ್? ಇದು ಚೆನ್ನಾಗಿ ಬಂದಿದೆಯಾ?
ಅಂದರೆ ಹೌದಾ, ಇವಾಗ ಚೆನ್ನಾಗಿ ಬಂದಿದೆ. ಇದಂದರೆ ಹಿಂಗೆ ಹಾಕ್ಬಿಟ್ಟಿದೆ ಮಷಿನ್ ಟೈಪ್.
ಹಿಂಗೆ ಹಾಕಿಬಿಟ್ರೆ ಆಯ್ತು. ಇದೊಂದು ಚಿಕ್ಕ ಮಷಿನ್ ಟೈಪು ಸರ್. ಮಾರ್ಕೆಟ್ಗೂ ಮತ್ತು ಇಲ್ಲಿಗೂ ಏನು ವ್ಯತ್ಯಾಸ ಇದೆ ಸರ್? ಅಂದರೆ ರೇಟಲ್ಲಿ ಏನು ವ್ಯತ್ಯಾಸ ಇದೆ?
ರೇಟಲ್ಲಿ ಸರ್ ಮಾರ್ಕೆಟಲ್ಲಿ 500 600 ಎಲ್ಲ ಇದೆ.
ಹೌದಾ?
ಹೌದು, 600
ನೀವು 400ಗಿಂತ ಶುದ್ಧವಾದ ಜೇನು ಕೊಡ್ತೀರಿ ಅಲ್ವಾ?
ಹಾಂ ಕೊಡ್ತೀವಿ ಸರ್.
ಅದು ಆಮೇಲೆ ತೋರಿಸೋದಾ?
ಹಾಂ, ಇವಾಗ ರೊಟೇಟ್ ಮಾಡೋದು.
ಹಾಂ ಹಾಂ, ಮಾಡಿದ್ರೆ ಎಲ್ಲ ಹಾರೋಗುತ್ತಾ?
ಹಾಂ, ಮಾಡಿದರೆ ಹಾಂ ಸೈಡಲ್ಲಿ ಡ್ರಮ್ಮಲ್ಲಿ ಸ್ಪ್ರೆಡ್ ಆಗುತ್ತೆ.
ಸ್ಪ್ರೆಡ್ ಆಗುತ್ತೆ. ಬಟ್ ಅದ್ರ ಗೂಡು ಅದಕ್ಕೆ ಕೊಡೋದು ವಾಪಸ್ಸು.
ಹಾಂ, ವಾಪಸ್ ಅದಕ್ಕೆ ಕೊಡಿ.
ಇಂಥ ಟೆಕ್ನಾಲಜಿ ಎಲ್ಲ ಮಾಡಿರೋದಕ್ಕೆ ಈಸಿ ಆಗ್ತಾ ಇದೆ ಅಲ್ವಾ?
ಹಾಂ, ಅಂದರೆ ಒಂದು 4-5 ಬಾರಿ ತೆಗೋಕೆ ಈಸಿ ಆಗುತ್ತೆ ಸರ್.
ಹಾಂ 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 ಹಾಂ.
ಇದನ್ನು ತಿರ್ಗ್ಸೋಕೆ,
ಟರ್ನ್ ಮಾಡಾಕ್ರೆ ಆಯ್ತಲ್ವಾ?
ಹಾಂ, ಟರ್ನ್ ಮಾಡೋಕ್ಕೆ,
ಓಕೆ, ಆಚೆ ಈಚೆ ಹಾರ್ಕೊಬಿಡ್ತದೆ.
ಹಾಂ, ಸ್ಪ್ರೆಡ್ ಆಗುತ್ತೆ ಕಡೆಗೆ.
ಇದು ಇಂತಿಷ್ಟು ನಿಮಿಷ ಮಾಡ್ಬೇಕಂತ ಇದೆಯಾ?
ಹಾಗೇನಿಲ್ಲ ಸರ್, ಗೊತ್ತಾಗತ್ತೆ ಸಾಮಾನ್ಯ.
ಮಾಡ್ಬೋದು. ಹೌದು. ಇದೀಗ ಅಲ್ಲಿಂದ ಹಾರಿ ಆಚೆ ಹೋಗ್ತಾ ಇದೆ ಅಲ್ಲ, ಆಚೆ ಹೋಗಿ ಡ್ರಮ್ ತುಂಬ್ಕೋತಾ ಇದೆ.
ಹಾಂ, ಓಕೆ, ಡ್ರಮ್ ತುಂಬ್ಕೊಳ್ತೀವಿ
ಕ್ಲೀನ್ ಆಯ್ತಲ್ವಾ?
ಕ್ಲೀನಾಗಿ ಸರ್.
ಈ ಪಾಪ ಅದ್ರ ಗೂಡದ್ ಕೊಡೋದು, ಅದು ಮತ್ತೆ ಸೀಲ್ ಮಾಡ್ಕೋತದೆ ಅದು.
ಹಾಂ, ಮತ್ತೆ ಸೀಲ್ ಮಾಡುತ್ತೆ.
ಹೌದು.
ಅದಂದರೆ ಅದಕ್ಕೆ ಈಗ ಮೇಣ ರೆಡಿ ಮಾಡುವಂಥ ಕೆಲಸ ಉಳಿತಾಯ ಆಗುತ್ತೆ.
ಬಟ್ ಇವು ನೀವು ತೆಗ್ದ್ರಿ ಅಂತ ಅದು ಸಾಯಲ್ಲ ಯಾವುದು, ಅದಕ್ಕೆ ಬೇಕಾದಷ್ಟು ತಿನ್ನೋಕ್ಕೂ ಸಿಗುತ್ತೆ, ಎಲ್ಲ ಸಿಗುತ್ತೆ.
ಇಲ್ಲ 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 ಇಲ್ಲ, ಯಾಕಂದರೆ ಅದ್ರಲ್ಲಿ ಸಿಗುತ್ತೆ. ಇಲ್ಲಿ ಕೆಳಗಡೆ ಅದು ಸಂಸಾರ ಕೋಣೆ ಇರುತ್ತೆ ಸರ್,
ಕೆಳಗಡೆ ಮತ್ತೆ 8 ಫ್ರೇಮ್.
ಅದರಲ್ಲೂ ನಿಮ್ಗೆ ಸಾಕಷ್ಟು ಜೇನು, ಅದಕ್ಕೆ ಬೇಕಾಗುವಷ್ಟು ಜೇನು ಇದ್ದೇ ಇರ್ತದೆ.
ಅದು ಬೇಕಾಗುವಷ್ಟು ಇರುತ್ತೆ. ಆದರೆ ಮಳೆಗಾಲದಲ್ಲಿ ಸ್ವಲ್ಪ ಇನ್ನೂ ಅಭಾವ ಆದಾಗ ನಾವು ಅದಕ್ಕೆ ಸಕ್ಕರೆ ಪಾಕವನ್ನು ಕೊಡ್ತೀವಿ.
ಕೊಡ್ತೀರಾ? ತಿಂತದ ಅದು?
ಹೌದು ಹೌದು ಸರ್, ತಿಂದ ಅದು ಕರ್ಕೊಂಡೆ ಸರ್.
ಓಕೆ. ನೀವು ಎಷ್ಟು ಓದಿದ್ರಿ ಸರ್?
ನಾನು PUC ಮಾಡಿಬಿಟ್ಟು ಹಂಗೆ ITI ಮಾಡಿದ್ದೆ.
ಹೌದು.
ಬೆಂಗಳೂರಲ್ಲಿ ಕೆಲಸಕ್ಕಿದ್ದೆ.
ಹಾಂ, ಓಕೆ.
ಅಲ್ಲಿ ನಂತರ ಬೆಂಗಳೂರು ಇಷ್ಟ ಆಗಲಿಲ್ಲ
ಹಾಂ, ಯಾಕೆ ಇಷ್ಟ ಆಗಲಿಲ್ಲ ಸರ್?
ಸರ್. ಅಲ್ಲೇ ರೂಮ್
ತುಂಬ ಜನಕ್ಕೆ ಬೆಂಗಳೂರು ಹೋದರೆ ಆ ಪ್ಯಾಷನ್ಗೆ ಮತ್ತು ವಾಪಸ್ ಬರಲ್ಲಲ್ಲ ಸರ್?
ಫ್ಯಾಷನ್ ವಾಪಸ್ ಬರಲ್ಲ. ಅಲ್ಲಿ ರೂಮ್ ಮತ್ತು ಕಂಪನಿ ಅದೇ ಆಗುತ್ತೆ ಸರ್ ಲೈಫ್, ಟ್ರಾಫಿಕ್ಕು ಜೀವನ ಪೂರ್ತಿ.
ಹೌದಾ? ಜೀವನ ಪೂರ್ತಿ ಅದರಲ್ಲೇ ಕಳೆದೋಗ್ಬಿಡುತ್ತೆ ಅನ್ನೋ ಸಲುವಾಗಿ ವಾಪಸ್ ಬಂದ್ರಿ.
ಹೌದು ಸರ್, ವಾಪಸ್ ಬನ್ನಿ ಸರ್.
ಇಲ್ಲಿ ಖುಷಿ ಇದೆ, ಅಲ್ಲಿ ಖುಷಿ ಇತ್ತಾ ಸರ್?
ಇಲ್ಲೂ ಖುಷಿ ಇದೆ ಸರ್, ಯಾಕಂದರೆ ಊರಲ್ಲೇ ಸಣ್ಣ ಕೆಲಸ ಮಾಡ್ಕೊಂಡಿದ್ದೀನಿ.
ತುಂಬ ಖುಷಿ ಇದೆ. ಹೌದು, ಸಣ್ಣ ಕೆಲಸ ಇದೆ, ಜೊತೆಗೆ ಇದೊಂದು ಬೇರೆ ಮಾಡ್ತಾಯಿದ್ರಿ.
ಅದ್ರ ಮಧ್ಯದಲ್ಲಿ ಇದೊಂದು ಬೇರೆ ಮಾಡ್ತಿದ್ದೀನಿ. ಫುಲ್ ಟೈಮ್ ಮಾಡುವ ಒಂದು ಯೋಚನೆ ಇದೆ ಸರ್.
ಯೋಚನೆ ಇದೆ.
ಅದೆಲ್ಲ ಸೇರಿ ಒಂದು 1.5 ಲಕ್ಷ ಇನ್ವೆಸ್ಟ್ ಮಾಡಿದ್ದೀನಿ.
ಇನ್ವೆಸ್ಟು ಇವಾಗ ಇನ್ವೆಸ್ಟು ಮಾಡಿದ್ರಿ ಅಷ್ಟೊಂದು.
ಬಾಕ್ಸ್ಗಳು ಎಲ್ಲ ಇದೆ, ಮಾಡಿದ್ದೀನಿ ಸರ್, ಅಷ್ಟು ಮಾಡಿದ್ದೀನಿ.
Okay okay
ಆದರೆ ಈಗ ಆ ಕೆಲಸ ಇರೋದ್ರಿಂದ ನಮ್ಗೆ ಎಷ್ಟು ಟೈಮ್ ಸಿಗುತ್ತೋ ಅಷ್ಟೇ ಮಾಡ್ತಾಯಿದ್ದೀನಿ ಈಗ.
okay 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 sir, ಈ ಜೇನು ಕೃಷಿ ಮಾಡೋಕ್ಕೆ ಎಂಥ ವಾತಾವರಣ ಬೇಕು?
ವಾತಾವರಣ ಸರ್ ಅಂದರೆ ಈ ಹೆಚ್ಚಿನದಾಗಿ ಕಾಡಿರ್ಬೇಕು ಸರ್, ಕಾಡಿರ್ಬೇಕು,
ಕಾಡಿರಲೇಬೇಕಲ್ವಾ? ಅದಕ್ಕೆ ಮಕರಂದ ಸಂಗ್ರಹಿಸೋಕೆ ತುಂಬ ಈಸಿ ಆಗಬೇಕು ಅಂತ.
ತುಂಬ ಈಸಿ ಆಗುತ್ತೆ ಸರ್. ಆಹಾರ ಸಿಗುತ್ತೆ, ಆಹಾರ ಸಿಗುತ್ತೆ.
ಆಹಾರ ಸಿಗುತ್ತೆ,
ತುಂಬ ಕಾಡಿದ್ರೆ ತುಂಬ, ಹಾಂ, ನಮ್ಗೆ ಆಹಾರ ಸಿಗುತ್ತೆ ಸರ್.
ಅದಕ್ಕೆ ಆಹಾರ ಸಿಕ್ತಂದ್ರೆ ನಮ್ಗೆ ಆಹಾರ ಸಿಗುತ್ತೆ ಅಲ್ವಾ?
ಜೇನಿಂದ ಈಗ ಸಾಮಾನ್ಯವಾಗಿ ಜೇನು ಸಾಕೋರ್ಗೊಂದು ಒಂದು 30% ಆದರೆ ವಾತಾವರಣಕ್ಕೆ ತುಂಬ ಒಳ್ಳೆಯದು ಸರ್.
ಹೌದು ಹೌದೌದು ಹೌದು,
ಯಾಕಂದರೆ ಪರಾಗಸ್ಪರ್ಶ ಆಗೋದ್ರಿಂದ ಈಗ ಅಡಿಕೆ ತೋಟದಲ್ಲೆಲ್ಲ ಇಟ್ಬಿಟ್ರೆ ಸಾಮಾನ್ಯವಾಗಿ ಒಂದು 30% ಇನ್ಕಮ್ ಜಾಸ್ತಿ ಆಗುತ್ತೆ ಸರ್.
ಇನ್ಕಮ್ ಜಾಸ್ತಿ ಆಗುತ್ತೆ.
ಅಂದರೆ ಅದು ಜನರಿಗೆ ಗೊತ್ತಾಗಲ್ಲ, ಪಾಲಿನೇಷನ್ ಆಗೋದು ನಮಗೆ ಅಂದರೆ ನೇರವಾಗಿ ಕಣ್ಣು ಕಾಣಲ್ಲ ಅದು.
ಓಕೆ. ಹಾಂ ಹಾಂ, Okay okay okay. ಅದಕ್ಕೇನು ಏಟು ಗೀಟು ಏನೂ ಮಾಡಲ್ಲಲ್ಲ.
ಇಲ್ಲ ಸರ್,
ಸ್ಲೋಲಿ. ಇಲ್ಲೊಂದು ಆರ್ ಫ್ರೇಮ್ ಇದೆ ನೋಡಿ.
ಇಲ್ಲೊಂದು 6 ಫ್ರೇಮ್ ಇದೆ ಸರ್.
ಈ ಆರ್ ಫ್ರೇಮ್ ಇದೆಯಲ್ಲ, ಇದು ಪೂರ್ತಿಯಾಗಿ ಜೇನು ಸಲುವಾಗಿ, ಜೇನು ಹುಳುಗಳ ಸಲುವಾಗಿ ಮರಿ ಮೊಟ್ಟೆಗಳು ಎಲ್ಲ ಇಲ್ಲಿರುತ್ತೆ.
ಅದರ ಮರಿ ಮೊಟ್ಟೆಗಳೆಲ್ಲ ಇದರಲ್ಲೇ ಇದೆ.
ಇದೊಂಥರ ಸಾಂಸಾರಿಕ ಕೋಣೆ ಥರ ಇದು ಜೇನು ಕೋಣೆ.
ಕೋಣೆ ಸೂಪರ್ ಅಂತೀವಿ.
ಆ ಸಲುವಾಗಿ ಅದಕ್ಕೆ ಯಾವ ರೀತಿಯಾದ ಸಮಸ್ಯೆ ಅಥವಾ ಬಾಧ್ಯತೆಯೂ ಕೂಡ ಇರಲ್ಲ. ಅದ್ರ ಪಾಡಿಗೆ ಅದು ಸಂಸಾರ ನಿರ್ವಹಿಸೋದು ಅಥವಾ ಮರಿಗಳಿಗೆ ಜೇನು ಮತ್ತು ಅದಕ್ಕೆ ಬೇಕಾದಷ್ಟು ಜೇನು ಎಲ್ಲವೂ ಅಡಿಗಡೆ ಇರುವಂಥ ಪ್ರೇಮಲ್ಲಿ ಸಿಗುತ್ತೆ. ಈ ಪ್ರೇಮನ್ನು ಯಾವುದೇ ಕಾರಣಕ್ಕೂ ಅವ್ರು ತೆಗೆಯಲ್ಲ. ತೆಗೆಯೋದು ಮಾತ್ರ ಮೇಲ್ಗಡೆ ಏನು ಪ್ರೇಮ್ ಇದೆ ಆ ಪ್ರೇಮ್ ಮಾತ್ರ ತೆಗಿತಾರೆ. ಮತ್ತು ಈ ವ್ಯಾಪಾರ ಉದ್ದೇಶಕ್ಕಾಗಿ ಆ ಪ್ರೇಮಲ್ಲಿ ಏನು ಜೇನು ಕಟ್ಟುತ್ತೆ ಆ ಜೇನು ಮಾತ್ರ ಯೂಸ್ ಮಾಡ್ತಾರೆ.
ಅಡಿಕೆ ತೋಟ ಸರ್.
ಸಾಮಾನ್ಯವಾಗಿ ಅಡಿಕೆ ತೋಟದಲ್ಲಿ 1 ಎಕರೆ ಅಡಿಕೆ ತೋಟದಲ್ಲಿ ಒಂದು 2 ಬಾಕ್ಸ್ ಇಟ್ಕೊಂಡ್ರೆ ಅವರು ತುಂಬ ಒಳ್ಳೇದು ಸರ್ ಜೀವನಕ್ಕೆ.
ಜೀವನಕ್ಕಾಗತ್ತೆ ಅಂತೇಳಿ.
ಅಂದರೆ part Time ಅಂತಲ್ಲ, ಅಡಿಕೆ ತೋಟ ಪಾಲಿನೇಷನ್ ಜಾಸ್ತಿ ಆಗುತ್ತೆ, ಇಳುವರಿನೂ ಜಾಸ್ತಿ ಆಗುತ್ತೆ ಸರ್.
Part time side. ಹ್ಞೂ ಹೌದು, ಅಡಿಕೆದು ಇಳುವರಿ ಜಾಸ್ತಿ ಆಗುತ್ತೆ.
ಅದ್ರ ಅಡಿಕೆ, ತೆಂಗು ಬೇರೆ ಯಾವೆಲ್ಲ ನಾವು ಪೂರಕ ಸರ್.
ಆದರೆ ಈ ಪ್ರಕೃತಿಯಲ್ಲಿ ಒಂದಕ್ಕೊಂದು ಪೂರಕವಾಗಿ ಕೆಲಸ ಮಾಡುತ್ತೆ.
ಈಗ ಹೇಳ್ತಾರೆ ಜೇನುನೊಣ ಇಲ್ಲ ಅಂದರೆ ಮನುಷ್ಯ ಒಂದು 4 ವರ್ಷ ಜೇನುನೊಣ ಇಲ್ಲ ಅಂದರೆ ಮನುಷ್ಯ ಬದುಕೋದು ಕಷ್ಟ ಅಂತಾರೆ.
ಇವತ್ತಲ್ಲ ಅದು. ಹೌದು.
ಅಂದರೆ ಆಹಾರದ ಕೊರತೆ ಆಗುತ್ತೆ ಸರ್.
ಮನುಷ್ಯ ಸಂಪೂರ್ಣವಾಗಿ ನಾಮಾವಶೇಷ ಆಗ್ತಾ ಭೂಮಿ ಮೇಲಿಂದ.
ಆಗುತ್ತೆ ಸರ್, ಆಗುತ್ತೆ ಭೂಮಿಯಲ್ಲಿ. ಯಾಕಂದರೆ ಅದು ಪರಾಗಸ್ಪರ್ಶದಿಂದ ಹೂವುಗಳು ಕಾಯಾಗಿ ಹಣ್ಣಾಗಿ ಇದಾಗೋದು ಆಗುತ್ತೆ ಸರ್.
ಹೌದು, ಬೇರೆ ಎಲ್ಲ ಫುಡ್ ಬೇಕಂತಂದರೆ ಅದು ಜೇನುನೊಣ ಅದಕ್ಕೆ ಬೇಕೇ ಬೇಕು.
ಬೇಕೇ ಬೇಕು ಸರ್. ಈಗ ಸಾಮಾನ್ಯವಾಗಿ ಬೇರೆ ಕೀಟದಿಂದ ಪರಾಗಸ್ಪರ್ಶ ಆಗುತ್ತೆ, ಆದರೆ ಜೇನುನೊಣದಿಂದ ಒಂದು 80% ಜೇನುನೊಣದಿಂದ ಜಾಸ್ತಿ ಇದೆ ಸರ್.
ಬಟ್ ಈ ಪರಿ ಆಗಲ್ವೇನು, ಪ್ರತಿಶತ ಜಾಸ್ತಿ ಇದೆ. ಈ ಪರಿ ಎಲ್ಲೂ ಆಗೋಕ್ಕೆ ಸಾಧ್ಯ ಇಲ್ಲ.
ಈ ಪರಿ ಎಲ್ಲ ಆಗೋದಿಲ್ಲ, ಗಾಳಿಯಿಂದ ಆಗುತ್ತೆ, ಬೇರೆ ಕೀಟಗಳಿಂದ ಆಗುತ್ತೆ.
ಅದೆಲ್ಲ ತುಂಬ ಸಣ್ಣ ಪ್ರಮಾಣದಲ್ಲಿ ಅನಿಸುತ್ತೆ.
ಇದಂದರೆ ಒಂದು ಮರದಲ್ಲಿ ಅಥವಾ ಒಂದು ಗಿಡದಲ್ಲಿ ಹೂಗಳು ಸಿಗುತ್ತಂದರೆ ಅದನ್ನು ಅದರಲ್ಲಿರೋ ಅಷ್ಟು ಕಲೆಕ್ಟ್ ಮಾಡೋ ತನಕ ಅದು ಆ ಹೂ ಮರನ ಬಿಟ್ಟು ಹೋಗಲ್ಲ, ಅಷ್ಟು ಕಲೆಕ್ಟ್ ಮಾಡುತ್ತೆ.
ಹ್ಞೂ ಹೌದೌದು, ಕರೆಕ್ಟ್.
ಅಲ್ಲಿಂದ ಅಲ್ಲಿಗೆ ಪರಾಗಸ್ಪರ್ಶ ಮಾಡುವುದರಿಂದ ಒಂದು 80% ಜೇನುನೊಣಗಳಿಂದ ಆಗುತ್ತೆ.
ಹೌದೌದು.
ಆದ್ದರಿಂದ
ಇದು ಎಷ್ಟು ಬಗೆ ಇದೆ ಸರ್ ಈ ಜೇನಲ್ಲಿ ನೀವು ಸಾಗಾಣಿಕೆ ಮಾಡೋ ಜೇನಲ್ಲಿ?
ಜೇನಲ್ಲಿ ಸಾಕಾಣಿಕೆ ಮಾಡೋ ಜೇನಂದರೆ ಸರ್, ಇದರಲ್ಲಿ ತುಡುವೆ ಜೇನು ಮತ್ತು ಮುಜಂಟಿ ಅಂದರೆ ಮಿಸಿರಿ ಜೇನು ಅಂತಾರೆ, ಅದಿದೆ.
ಮುಜಂಟಿ. ಹಾಂ, ಹೌದೌದು.
ಈ ಹೆಜ್ಜೇನು ಮತ್ತು ಕೋಲು ಜೇನು ಸಾಗಾಣಿಕೆ ಬರಲ್ಲ ಸರ್, ಅದು ಬರಲ್ಲ.
ಬರಲ್ಲ ಅದು, ಅದು ಪ್ರಾಕೃತಿಕವಾಗಿ ಬೆಳಿಬೇಕು.
ಅಂದರೆ ಅದು ಓಪನ್ ಪ್ಲೇಸಲ್ಲಿ ಬದುಕೋಕೆ ಇಷ್ಟಪಡುತ್ತೆ, ಆದ್ದರಿಂದ ಅದನ್ನು ಸಾಕೋಕ್ಕಾಗಲ್ಲ ಸರ್.
ಓಕೆ ಓಕೆ ಓಕೆ. ಮತ್ತು ಅದನ್ನು ಹ್ಯಾಂಡ್ಲ್ ಮಾಡೋದು ತುಂಬ ಕಷ್ಟ, ಅಪಾಯಕಾರಿ ಜೇನು ಅದೆಲ್ಲ.
ಹ್ಯಾಂಡಲ್ ಮಾಡೋದು ತುಂಬ ಕಷ್ಟ ಆಗುತ್ತೆ, ಅಪಾಯಕಾರಿ ಜೇನು. ಆದರೆ
ಬಟ್ ಇದು ನೋಡಿ, ಇಷ್ಟೊತ್ತು ನಿಂತಿದ್ದೀವಿ, ಒಂದೇ ಒಂದು ಜೇನು ಕತ್ತಲ್ಲ, ಇಷ್ಟು ರಾಶಿ ಜೇನಿದೆ.
ಇಲ್ಲ ಇಲ್ಲ ಇಲ್ಲ, ಅಂದರೆ ಮುಜಂಟಿ ಕುಟುಂಬನೇ ಇದೆ, ಒಂದು 2-3 ಕುಟುಂಬ ಇದೆ.
ಹ್ಞೂ ಹ್ಞೂ ಹೌದಲ್ವಾ? ಈ ಥರ ಹಾಕೋದು ಸರ್ ಇದು?
ಹಾಂ, ಈ ಥರ ಹಾಕೊಡು ಸರ್.
ಓಕೆ, ಮುಖಕ್ಕೆಲ್ಲ ಕಚ್ಚಲ್ಲ ಅಂತ.
ಹ್ಞೂ
ಓಕೆ ಓಕೆ ಓಕೆ. ನೋಡಿ, ಫುಲ್ ಬಲೆ ಥರ ನೆಟ್ ಥರ ಇದೆ ಅಲ್ಲ.
ಸರ್.
ಓಕೆ, ಮೇಣದ ಬಗ್ಗೆ ಹೇಳ್ರಿ ಸರ್.
ಮೇಣದ ಬಗ್ಗೆ ಅಂದರೆ, ಮೇಣ ಅಂದರೆ 1 kg ಮೇಣ ಮಾಡಲಿಕ್ಕೆ 8 kg ಜೇನುತುಪ್ಪವನ್ನು ಅದು ಕುಡಿಬೇಕಾಗತ್ತೆ. ಕುಡಿದೋದಕ್ಕೆ ಹೊಟ್ಟೆ ಕೆಳಭಾಗದಲ್ಲಿ ಕೆಲಸಗಾರ ನೊಣಗಳಿಗೆ ಮೇಣದ ಗ್ರಂಥಿ ಇರುತ್ತೆ ಸರ್. ಆ ಮೇಣದ ಗ್ರಂಥಿಯಿಂದ ಮೇಣ ಉತ್ಪಾದನೆ ಆಗಿ ಅದು ಗೂಡು ಕಟ್ಟುತ್ತೆ.
ಓಕೆ,
ಅಷ್ಟು ಇದು ಈ ರೀತಿ ಮೇಣಗಳನ್ನು ರೆಡಿ ಮಾಡುತ್ತೆ.
ಅಷ್ಟು
ಈ ರೀತಿ ಮೇಣಗಳನ್ನು ರೆಡಿ ಮಾಡುತ್ತೆ
ಅಷ್ಟು ಸರ್ಕಸ್ ಬೇಕಲ್ವಾ?
ಮಾಡುತ್ತೆ. ಮಷಿನಲ್ಲಿ ಹಾಕಿ ಇದನ್ನು ತಿರುಗಿಸಿ ತುಪ್ಪ ತೆಗೆಯೋದ್ರಿಂದ ಜಾಸ್ತಿ ಮೇಣ ಲಾಸ್ ಆಗಲ್ಲ, ಅದರಲ್ಲಿರುತ್ತೆ.
ಹೌದು, ಲಾಸ್ ಆಗಲ್ಲ.
ನೆಕ್ಸ್ಟ್ ನಂತರ ಒಂದು 10 ದಿನಕ್ಕೊಮ್ಮೆ ಮತ್ತು 15 ದಿನಕ್ಕೊಮ್ಮೆ ತುಪ್ಪ ತೆಗಿಲಿಕ್ಕೆ ಆಗುತ್ತೆ ಸರ್.
ಇದು ಮೇಣದ ಕಥೆ ಆಯಿತು. ಈಗ ಒಂದು ಜೇನು ಹುಳ ಎಷ್ಟು ಟೈಮ್ ಬದುಕುತ್ತೆ ಸರ್?
ರಾಣಿ ಆಯುಸ್ಸು ಸರ್ ಒಂದು 3ರಿಂದ 4 ವರ್ಷ ಬದುಕುತ್ತೆ ರಾಣಿ ಹುಳ.
ರಾಣಿ, ಬಾಕಿ ಕೆಲಸಗಾರ ಹುಳುಗಳು?
ಅಂದರೆ ಅದಕ್ಕೆ ರಾಯಲ್ ಜೆಲ್ಲಿ ಉಳಿದ ಹುಟ್ಟಿ ಬರುವ ನೊಣಗಳಿಂದ ರಾಯಲ್ ಜೆಲ್ಲಿ ಪಡ್ಕೊಂಡು ಅದು ಹುಟ್ಟಿರುತ್ತೆ.
ಇದೆಲ್ಲ ವಿಸ್ಮಯ ಅಲ್ಲ ಪ್ರಕೃತಿಯಲ್ಲಿ.
ಹೌದು ಸರ್, ಹೌದು ಹೌದು.
ಓಕೆ
ಅದರಿಂದ ಅದಕ್ಕೆ ಅದರ ಆಯುಸ್ಸು ಜಾಸ್ತಿ ಇರುತ್ತೆ.
ಓಕೆ
ಈ ಕೆಲಸಗಾರ ನೊಣಗಳು ಸಾಮಾನ್ಯವಾಗಿ ನಾರ್ಮಲ್ ಆಹಾರದಿಂದ ತಿಂದು ಕೆಲಸಗಾರ ನೊಣಗಳಾಗಿರುವುದು.
ಓಕೆ,
ಆದ್ದರಿಂದ ಅದು ಕೆಲಸ ಬೇಗ ಮಾಡಿದಷ್ಟು ಸ್ವಲ್ಪ ಆಯುಷ್ಯ ಕಡಿಮೆ, ಅದಕ್ಕೆ ಕಡಿಮೆ ಆಗುತ್ತೆ.
ಕಮ್ಮಿ ಆಗುತ್ತೆ. ಓಕೆ,
ಮಳೆಗಾಲದಲ್ಲಿ ಸಮಯದಲ್ಲಿ ಸಾಮಾನ್ಯ ಒಂದು 90 ದಿನಗಳ ಕಾಲ ಬದುಕುತ್ತೆ.
ಬದುಕುತ್ತೆ ಅಷ್ಟೇ ಅಲ್ಲ. 4 ವರ್ಷಕ್ಕೂ 90 ದಿನಕ್ಕೆ ಎಂಥ ವ್ಯತ್ಯಾಸ ಇದೆಯಲ್ಲ.
ಇವಾಗ ವ್ಯತ್ಯಾಸ ಇದೆ ಸರ್. ಅದರ ಆಹಾರದಲ್ಲಿ ಅಷ್ಟೊಂದು ಇದಿದೆ ಸರ್, ರಾಯಲ್ ಜೆಲ್ಲಿ ಅಂತ, ರಾಜಶಾಹಿ ರಸ.
ಓಕೆ ಓಕೆ ಅಲ್ವಾ? ಅಷ್ಟು ಪೌಷ್ಟಿಕತೆ ಇರ್ಬೋದಾ ಅಥವಾ ಅಲ್ವಾ?
ಹಾಂ, ಪೌಷ್ಟಿಕತೆ ಇರುತ್ತೆ ಸರ್ ಅದು. ಹೌದೌದು, ಆಹಾರ ತುಂಬ ಡಿಮ್ಯಾಂಡ್ ಇದೆ.
ಓಕೆ ಓಕೆ
ಆದರೆ ಮೆಲ್ಲಿಫೆರಾ ದೊಡ್ಡ ದೊಡ್ಡ ಜೇನು ಇದರಲ್ಲೆಲ್ಲ ಕಲೆಕ್ಟ್ ಮಾಡ್ತಾರಂತೆ ರಾಯಲ್ ಜೆಲ್ಲಿನ. ನಮ್ಮ ಇದರಲ್ಲಿ ಅಷ್ಟೊಂದು ಕಲೆಕ್ಟ್ ಮಾಡೋಕ್ಕಾಗಲ್ಲ.
ಓಕೆ ಓಕೆ. ಅದು ಮಾರಾಟ ಆಗುತ್ತಾ sir?
ಅದು ಮಾರಾಟ ಆಗುತ್ತೆ, ತುಂಬ valuable ಅದೊಂದು ಪ್ರಾಡಕ್ಟ್ ಅದು.
Okay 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 okay.
ಹೌದು, ಅದು ಮಾರಾಟ ಆಗುತ್ತೆ. ಆದರೆ ಕೆಲಸಗಾರ ನೊಣಗಳಂದರೆ ಒಂದು 60 ದಿನ ಬದುಕುತ್ತೆ. ಕೆಲಸ ಜಾಸ್ತಿ ಮಾಡಿದಾಗ ಬೇಗ ಸಾಯುತ್ತೆ.
ಹೌದು, ಸಾಯುತ್ತೆ.
ಆಗ ನಿಮ್ಮದು ರೊಟೇಷನ್ ಅದು, ಮತ್ತೆ ಮೊಟ್ಟೆ ಇಡ್ತಾ ಇರುತ್ತೆ ರಾಣಿ, ಮತ್ತೆ ಮರಿಗಳಾಗ್ತಾ ಇರುತ್ತೆ, ಸರ್ಕಲ್ ಅದು ಅದು ಅದ್ರ ಪಾಡಿಗೆ ಆಗ್ತಾ ಇರುತ್ತೆ.
ಹೌದು, ಒಂದು ಸರ್ಕಲ್ ಅದು. ಹೌದು, ಅದು ಅದ್ರ ಪಾಡಿಗೆ ಅದು ಆಗ್ತಾ ಇರ್ತದೆ. ಸರ್, ಏನು ಸರ್ ಇದು?
ಸರ್ ಮಜಂಟಿ ಇದೆ
ಹ್ಞೂ ಹ್ಞೂ ಹ್ಞೂ. ಇದು ಬ್ಯಾಂಬೂನಾ?
ಈ ಥರದ್ದು. ಹಾಂ, ಬ್ಯಾಂಬು ಸರ್, ಇದು ಬಿದಿರದ್ದು ಬೆಂಬಲ ಇದು
ಬ್ಯಾಂಬೂ. ಹಾಂ ಹಾಂ ಹಾಂ. ಇದೇನಕ್ಕೆ ಹಾಕಿರಿ ಈಗ?
ಸರ್. ಇದಂದರೆ ಇದ್ರ ಕುಟುಂಬ ಇಲ್ಲೊಂದು ದೊಡ್ಡ ಕಂಬದಲ್ಲಿತ್ತು, ಅದು ಕಂಬದಲ್ಲಿ ಓಪನ್ ಮಾಡಿಬಿಟ್ಟು ಇದು ಶಿಫ್ಟ್ ಮಾಡಿ ಇಲ್ಲೇ ಇಟ್ಟಿದ್ದು.
ಹೌದಾ? ಅಂದರೆ ಇದು ತುಂಬ ಚಿಕ್ಕ ಮಿಶ್ರಿ ಥರ ಅಲ್ಲ?
ಹಾಂ ಹೌದು ಸರ್, ಅದು.
Okay okay.
ಹ್ಞೂ
ಈ ನಮ್ಮ ಈ ಭಾಷೆಯಲ್ಲಿ ಹಂಗೆ ಹೇಳ್ತಾರೆ ಮಿಶ್ರಿ ಅಂತ.
ಹಾಂ, ಬಿಸಿರು ಅಂತ.
ಇದಿಲ್ಲೇ ಅಭಿವೃದ್ಧಿ ಆಗುತ್ತಾ?
ಹಾಂ, ಇಲ್ಲ ಆಗುತ್ತೆ ಸರ್.
ಅದೇ ಅಲ್ಲೇನಿದೆ ಸರ್?
ಈ ಥರದ 3 ಕುಟುಂಬ ಇದೆ.
ಹೌದಾ?
ಹ್ಞೂ.
ಸ್ನೇಹಿತರೆ, ಈ ಒಂದು ವಿಡಿಯೋದಲ್ಲಿ ಜೇನು ಕೃಷಿಯ ಬಗ್ಗೆ ಸಂಪೂರ್ಣವಾದಂಥ ಮಾಹಿತಿಯನ್ನು ಕೊಟ್ಟಿದ್ದೀನಿ. ಸ್ನೇಹಿತರೆ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಜೊತೆಗೆ ನಮ್ಮ ಚಾನಲನ್ನು Subscribe ಮಾಡೋದನ್ನು ಕೂಡ ಮರಿಬೇಡಿ ಅಂತ ಹೇಳ್ತಾ ಧನ್ಯವಾದಗಳು.